ಈ ಒಂದು ಎಲ್ಲ ಕಾರ್ಯಕ್ರಮಗಳು ಒಂದು ಗಾನ ಆಗಿರ್ಬೋದು, ನಾಟಕ ಆಗಿರ್ಬೋದು, ಚಕ್ಕಭಜನ ಕಾರ್ಯಕ್ರಮ ಆಗಿರ್ಬೋದು, ಮತ್ತೆ ಇವತ್ತು ನೈಟ್ ಆರ್ಕೆಸ್ಟ್ರಾ ಕಾರ್ಯಕ್ರಮ ಆಗಿರ್ಬೋದು, ಅದೇ ರೀತಿ ದೊಡ್ಡದಾಗಿ ಈ ಒಂದು ಎಲ್ಲ ಕಾರ್ಯಕ್ರಮಗಳನ್ನು ಇವತ್ತೊಂದು ದಿವಸ ಹತ್ತು ದಿನಗಳಿಂದ ಮಾಡಿದ್ದಾರೆ. ಅದು ಏನು ಈ ಕಾರ್ಯಕ್ರಮಗಳೆಲ್ಲ ಆಗ್ಬೇಕು ಅಂದ್ರೆ ಒಬ್ಬರು ಇಬ್ಬರು ಕೈ ಜೋಡಿಸ್ತಕ್ಕಂಥದ್ದಲ್ಲ, ಎಲ್ಲ ನಮ್ಮ ತಾಲೂಕಿನ ದಾನಿಗಳು ಈ ಒಂದು ಸಹಾಯದಿಂದ ಈ ಒಂದು ಮಹಾತಾಯಿ ಈ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿರ್ತೇವೆ. ಈ ಕಾರ್ಯಕ್ರಮಕ್ಕೆ ನಮ್ಮ ತಾಲೂಕಿನ ಎಷ್ಟೋ ಕಾರ್ಯಕ್ರಮಗಳನ್ನು ನಡೆಸ್ತಕ್ಕಂಥ ಎಲ್ಲ ಕಾರ್ಯಕ್ರಮವನ್ನು ನಡೆಸಿ ಎಷ್ಟು ಜನಕ್ಕಾದ್ರೂ ಪ್ರಸಾದವನ್ನು ನಾನು ನಾನಿದ್ದೀನಿ, ನಾನು ಕೊಡ್ತೀನಿ, ನಮ್ಮ ತಾಲೂಕವರು ನಮ್ಮ ಜನ ಅಂತೇಳಿ ನಮ್ಮ ಸಾಂಬಯ್ಯನವರು ಬಂದಿದ್ದಾರೆ. ಅವರಿಗೆ ಆ ಮಹಾತಾಯಿ ಕಾಟೇರಮ್ಮ ತಾಯಿ ಆರೋಗ್ಯ ಭಾಗ್ಯ ಐಶ್ವರ್ಯಗಳನ್ನೆಲ್ಲ ಕೊಟ್ಟು ಸಂತೋಷವಾಗಿರಲಿ ಅಂತೇಳಿ ಈ ಸಂದರ್ಭದಲ್ಲಿ ಹೇಳುತ್ತಾ ಹೂವಿನ ಮಾಲೆಯಿಂದ ಇವತ್ತು ಸ್ವಾಗತವನ್ನು ಮಾಡ್ತಾ ಇದ್ದಾರೆ. ಸನ್ಮಾನ ಕಾರ್ಯಕ್ರಮವನ್ನು ಇಟ್ಕೊಂಡಿದ್ದೀವಿ. ಅದೇ ರೀತಿ ಅವರ ಬಳಗದವರು ಎಲ್ಲರೂ ಕೂಡ ನಮ್ಮ ತಾಲೂಕಿನ ಕಾರ್ಯಕ್ರಮ ಏನು ಕಾರ್ಯಕರ್ತರು ಬಂದಿದ್ದಾರೆ. ಅವರಿಗೂ ಸಹ ಈ ಸಂದರ್ಭದಲ್ಲಿ ಸ್ವಾಗತವನ್ನು ಆ ಮಹಾತಾಯಿ ಕಾಟೇರಮ್ಮ ತಾಯಿ ಅವರಿಗೂ ಅವರ ಕುಟುಂಬಕ್ಕೆ ಆರೋಗ್ಯ ಭಾಗ್ಯಗಳನ್ನೆಲ್ಲ ಕೊಡಲಿ ಅಂತೇಳಿ ಈ ಸಂದರ್ಭದಲ್ಲಿ ಪ್ರಾರ್ಥನೆ ಮಾಡ್ಕೊಳ್ತಾ ಇದ್ದೀನಿ. ಈಗ ನಮ್ಮ ನೆಚ್ಚಿನ ಸಾಂಬಯ್ಯನವರು ನಾಲ್ಕು ಮಾತುಗಳನ್ನು ಆಡ್ತಾರೆ. ಎಲ್ಲರೂ.
ಇವತ್ತು ತಾಯಿ ಮದ್ದು ಕಾಟೇರಮ್ಮನವರ ನಾಲ್ಕನೇ ವಾರ್ಷಿಕೋತ್ಸವದ ಅಂಗವಾಗಿ ಅನೇಕ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದಾರೆ. ಅದೇ ರೀತಿ ಸಾಯಂಕಾಲಕ್ಕೆ ಮನರಂಜನಾ ಕಾರ್ಯಕ್ರಮ ಮತ್ತೆ ಚಕ್ ಚಕ್ರ ಚಕ್ರಭಜನೆ ಕಾರ್ಯಕ್ರಮ ಬಹಳ ಚೆನ್ನಾಗಿ ನಡೆಸ್ಕೊಡ್ತಾ ಇದ್ದಾರೆ ನಮ್ಮ ವಿ ಗಟ್ಟಳ್ಳಿ ಗುಟ್ಟಳ್ಳಿ ಅವರ ಒಂದು ತಂಡದಿಂದ. ಅವರಿಗೆ ಆ ತಾಯಿ ಆರೋಗ್ಯ ಭಾಗ್ಯ ಕೊಡ್ಲಿ. ಮತ್ತು ಈ ಕಾಟೇರಮ್ಮ ದೇವಸ್ಥಾನದ ಸಂಸ್ಥಾಪಕ ಅಧ್ಯಕ್ಷರಾದಂತ ನಮ್ಮ ರೆಡ್ಡಿ ಅವರು, ಗ್ರಾಮಸ್ಥರು ಎಲ್ರಿಗೂ ಆ ತಾಯಿ ಒಳ್ಳೇದ್ ಮಾಡ್ಲಿ ಅಂತ ಹೇಳ್ತಾ ನನ್ನ ಮಾತನ್ನ ಮುಗಿಸ್ತಾ ಇದ್ದೀನಿ. ಜೈ ಕಾಟೇರಮ್ಮ ತಾಯಿ.
Excellent, excellent, very good, very good, very good, very good.